ಇನ್ನೇನು ಒಂದೇ ದಿನ ಕಳೆದರೆ ಎಲ್ಲೆಡೆ ಗಣೇಶ ಚತುರ್ಥಿ ಹಬ್ಬ ಆರಂಭಗೊಳ್ಳಲಿದೆ. ಹಬ್ಬದ ಆಚರಣೆಯ ಗಡಿಬಿಡಿ ಮನೆಯಲ್ಲಿದ್ದರೆ ಗಣಪತಿ ತಯಾರಕರು ಸುಂದರ ಗಣಪತಿ ತಯಾರಿಸಿ ಪ್ರತಿಷ್ಠಾಪಿಸಿ ಪೂಜಿಸುವ ಭಕ್ತರಿಗೆ ನೀಡಬೇಕಾಗಿದೆ. ಈ ಪೈಕಿ ಕಲೆಯನ್ನ ನಾಲ್ಕು ತಲೆಮಾರಿಗೂ ಮೀರಿದ್ದು ಸದ್ಯ ನಾಲ್ಕು ತಲೆಮಾರಿನ ಜನರು ಖುದ್ದು ಒಟ್ಟಿಗೆ ಕುಳಿತು ತಯಾರಿಸುತ್ತಿದ್ದು, ಇದು ಭಟ್ಕಳದ ಗುಡಿಗಾರ ಗಲಿಯ ಸದಾಶಿವ ಗುಡಿಗಾರ ಮನೆಯಲ್ಲಿ ನೋಡಬಹುದಾಗಿದೆ. ಈ ಕುಟುಂಬ ಈಗಾಗಲೇ ಅದೆಷ್ಟೋ ಸುಂದರ ಕಲಾತ್ಮಕ ಗಣಪತಿ ಮೂರ್ತಿಯ ತಯಾರಿಕೆಯನ್ನ ಮಾಡಿದ್ದು ಎಣಿಸಲು ಸಾಧ್ಯವಿಲ್ಲವಾಗಿದೆ. ಭಟ್ಕಳದ ಗುಡಿಗಾರರ ಕುಟುಂಬ ಅತಿ ಹೆಚ್ಚಿನ ಗಣಪತಿ ತಯಾರಿಕೆಯಲ್ಲಿ ನಿಸ್ಸೀಮರಾಗಿದ್ದಾರೆ. ಸದ್ಯ ಹಿರಿಯರಾದ ತೊಂಬತ್ತಾರು ವರ್ಷದ ಇಳಿಯ ವಯಸ್ಸಿನ ಸದಾಶಿವ ಗುಡಿಗಾರ್ ಅವರ ತಮ್ಮ ಎಂಬತ್ತಾರು ವರ್ಷದ ರಮಾನಂದ್ ಗುಡಿಗಾರ್, ಸದಾಶಿವ ಗುಡಿಗಾರ್ ಪುತ್ರ ಅರುಣ್ ಗುಡಿಗಾರ್ ಅವರ ಮಗ ಅಮಿತ್ ಗುಡಿಗಾರ್ ಹಾಗೂ ಈ ಕುಟುಂಬದ ಮಹಿಳೆಯರು, ಚಿಕ್ಕ ಚಿಕ್ಕ ಮಕ್ಕಳು ಖುದ್ದು ಒಟ್ಟಿಗೆ ಕುಳಿತು ಗಣಪತಿಯನ್ನ ತಯಾರಿಸಲಿದ್ದು, ಇವರಿಗೆ ಖ್ಯಾತ ಚಿತ್ರಕಲಾ ಶಿಕ್ಷಕ ಸಂಜಯ್ ಗುಡಿಗಾರ್ ಅವರ ಕೈಚಳಕವೂ ಸೇರಲಿದೆ. ಆಯಿಲ್ ಪೇಂಟಿನಿಂದ ತಯಾರಾಗುತ್ತಿದ್ದ ದಿನದಿಂದ ಹಿಡಿದು ಪರಿಸರ ಸ್ನೇಹಿ ಗಣಪತಿ ಹಾಗೂ ಇಂದಿನ ವಾಟರ್ ಕಲರ್ನಿಂದ ಅಲಂಕೃತಗೊಳ್ಳುತ್ತಿರುವ ದಿನದವರೆಗೂ ಜೀವನವನ್ನ ನೋಡಿದ್ದಾರೆ. ಅತಿ ಕಡಿಮೆ ದರದಿಂದ ಮನೆಯಲ್ಲಿ ಪೂಜಿಸಲ್ಪಡುವ ಗಣಪ ಹಾಗೂ ಸಾರ್ವಜನಿಕ ಸಮಿತಿಯಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲ್ಪಡುವ ಗಣಪನವರೆಗೂ ತಯಾರಿಸುತ್ತಾರೆ. ಈ ಗುಡಿಗಾರರ ಗಣಪತಿ ತಯಾರಿಕೆಯಲ್ಲಿ ವಿಶೇಷವೆಂದರೆ ಗಣಪತಿ ಛಾಯೆ ಕಣ್ಣ ಮುಂದೆ ಬಂದು ಹೋಗುವಷ್ಟರ ಮಟ್ಟಿಗೆ ಕಣ್ತುಂಬಿಕೊಳ್ಳಲು ಸಾಧ್ಯ. ಸಂಜಯ್ ಗುಡಿಗಾರ್ ಅವರ ಚಿತ್ರಕಲಾ ವಿದ್ಯಾರ್ಥಿಯಾದ ಚಂದನ ಶೆಟ್ಟಿ ಮೂಲತಃ ತಾಲೂಕಿನ ಕೋಣಾರ ನಿವಾಸಿಯಾಗಿದ್ದು, ಸದ್ಯ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಉದ್ಯೋಗಿಯಾಗಿದ್ದು, ಸತತ ಎಂಟು ವರ್ಷದಿಂದ ಈ ಸಮಯದಲ್ಲಿ ಬಂದು ಗಣಪತಿ ತಯಾರಿಕೆ ವೇಳೆ ಬಣ್ಣ ನೀಡುವ ಮೂಲಕ ತಮ್ಮ ಸೇವೆ ಸಲ್ಲಿಸುತ್ತಿರುವುದು ವಿಶೇಷವಾಗಿದೆ.
ಕಲೆ ಎನ್ನುವುದು ಎಲ್ಲರಿಗೂ ಪ್ರಾಪ್ತವಾಗುವುದಿಲ್ಲ. ಅದು ಒಲಿದಲ್ಲಿ ಅದನ್ನ ಉಳಿಸಿ ಬೆಳೆಸಿಕೊಂಡು ಕುಟುಂಬದ ಎಲ್ಲರಿಗೂ ಕಲ್ಪಿಸಿಕೊಡುವ ಈ ಕುಟುಂಬಸ್ಥರಿಗೆ ಇದುವೇ ಜೀವನ ಆಧಾರವಾಗಿದೆ. ಗಣಪತಿ ತಯಾರಿಕಾ ದಿನದಲ್ಲಿ ಕೆಲವು ವಿಶೇಷ ಶ್ರದ್ಧೆ, ಭಕ್ತಿ ಇದ್ದು ಕೆಲವೊಂದು ಕಟ್ಟುಪಾಡುಗಳಿವೆ. ಪ್ರತಿದಿನವೂ ಸಹ ಸ್ನಾನ ಮಾಡಿ ಪೂಜಾ ಕೈಂಕರ್ಯವನ್ನೆಲ್ಲ ಮುಗಿಸಿ ದೇವರ ನಾಮಸ್ಮರಣೆ ಗಣಪತಿ ತಯಾರಿಕೆಗೆ ಕುಳಿತುಕೊಳ್ಳಲಿದ್ದಾರೆ. ಇದು ಮಡಿವಂತಿಕೆಯ ಕಾರ್ಯವಾಗಿದ್ದು ಕುಟುಂಬದ ಎಲ್ಲರೂ ಇದನ್ನ ಪಾಲನೆ ಮಾಡ್ತಿದ್ದಾರೆ.
ಭಾಳಷ್ಟು ವರ್ಷಗಳಿಂದ ನಾವು ಈ ಗಣೇಶ ವಿಗ್ರಹ ತಯಾರಿಕೆಯನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ಮೂರ್ತಿಗಳು ನಮ್ಮಲ್ಲಿ ಸಿದ್ಧ ಆಗ್ತಾಯಿದೆ. ಇಲ್ಲಿನ ಸುತ್ತ ಹತ್ತು ಹಳ್ಳಿಗಳು ಹಳ್ಳಿಯವರು ಇಲ್ಲಿ ಬಂದು ಈ ಗಣೇಶ ವಿಗ್ರಹವನ್ನು ಇಲ್ಲಿಂದ ತಗೊಂಡೋಗ್ತಾರೆ, ಭಾಳ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಹಾಗೆಯೇ ನಮ್ಮ ಈ ಗಣಪತಿಯ ತಯಾರಿಕೆಯಲ್ಲಿ ಈಗಿನ ಜಾಯಮಾನಕ್ಕೆ ಮುಖ್ಯವಾಗಿ ಸದಾಶಿವ ಗುಡಿಗಾರ್ ಅವರ ಒಂದು ನೇತೃತ್ವದಲ್ಲಿ ಈ ಗಣಪತಿ ವಿಗ್ರಹ ರಚನೆ ನಡೀತಾ ಇದೆ. ಅವರ ನಂತರ ಅವರ ಮಗ ಅರುಣ್ ಗುಡಿಗಾರ್ ಅವರು ಕೂಡ ಬಹಳ ಶ್ರದ್ಧೆಯಿಂದ ಈ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಅವರ ಅವರ ಅರುಣ ಅರುಣ ಗುಡಿಗಾರ್ ಅವರ ಮಗ ಅಮಿತ್ ಗುಡಿಗಾರ್ ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮ ಸಹಾಯ ಹಸ್ತವನ್ನು ನೀಡಿ ಈ ಕಾರ್ಯಕ್ರಮ ಯಶಸ್ವಿ ಆಗುವಂತೆ ಮಾಡ್ತಾ ಇದ್ದಾರೆ. ಹಾಗೇ ಒಂದು ಮೂರ್ನಾಲ್ಕು ತಲೆಮಾರುಗಳಿಂದ ನಡೆದು ಬಂದಂಥ ಈ ಒಂದು ಧಾರ್ಮಿಕ ಕೈಂಕರ್ಯವನ್ನು ನಾವು ಭಾಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಭಾಳ ಶ್ರದ್ಧೆಯಿಂದ ಬೆಳಗ್ಗೆ ಎದ್ದು ಮಡಿ ಮೈಲಿಗೆಯಿಂದ ನಾವು ಒಂದು ಈ ಹಬ್ಬವನ್ನು ಹಬ್ಬವನ್ನು ಮೂರ್ತಿ ತಯಾರಿಕೆಯನ್ನು ಕೂಡ ಒಂದು ಹಬ್ಬದಂತೆ ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ ನಮಗೆ ಕೊರತೆ ಅಂತ ಹೇಳಿದರೆ ಮಣ್ಣಿನ ಮಣ್ಣು ಚೆನ್ನಾಗಿ ಈ ಒಂದು ಪ್ರದೇಶದಲ್ಲಿ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ನಾವು ಬೇರೆ ಕಡೆಯಿಂದ ಇದನ್ನು ತರಿಸ್ಕೊಳ್ಬೇಕಾಗ್ತದೆ. ಶಿರಸಿಯ ಹೆಗ್ಗರಣೆ ಇಲ್ಲಿಂದ ನಾವು ಮಣ್ಣನ್ನು ತರಿಸ್ತಾ ಇದ್ದೇವೆ. ಹಾಗೇ ಒಂದು ವರ್ಷಕ್ಕೆ ಸಾಧಾರಣ ಒಂದು ಎರಡು ಲೋಡ್ ಆಗುವಷ್ಟು ನಾವು ಮಣ್ಣು ಇಲ್ಲಿ ಉಪಯೋಗ ಮಾಡ್ತೇವೆ.
ತಲೆತಲಾಂತರದಿಂದ ಗಣಪತಿ ಮೂರ್ತಿ ತಯಾರಿಕೆಗೆ ಮಣ್ಣಿನ ಕೆಲಸ ಹೆಚ್ಚಿದ್ದು, ಹಿಂದೆಲ್ಲ ಅಗತ್ಯ ಮಣ್ಣಿನ ಪೂರೈಕೆಯಾಗ್ತಿತ್ತು. ಆದರೆ ದಿನ ಕಳೆದಂತೆ ಮೂರ್ತಿಗೆ ಅಗತ್ಯವಾದ ಜೇಡಿ ಮಣ್ಣಿನ ಲಭ್ಯತೆ ಕುಂಠಿತವಾಗಿದೆ. ಸಿಕ್ಕಿದ ಮಣ್ಣು ಸಹ ಅಷ್ಟು ಉತ್ತಮವಾಗಿಲ್ಲವಾಗಿದೆ. ಶಿರಸಿಯಿಂದ ಮಣ್ಣನ್ನ ತಂದು ಮಣ್ಣನ್ನ ಹದಗೊಳಿಸಿ ಮೂರು ತಿಂಗಳ ಈ ಅವಧಿಯ ಪರಿಶ್ರಮದಲ್ಲಿ ಸಾಕಷ್ಟು ಸಮಸ್ಯೆ, ತೊಂದರೆಯನ್ನ ಎದುರಿಸಿ ಗಣಪತಿಯಲ್ಲಿಯೇ ಪ್ರಾರ್ಥನೆ ಮಾಡಿ ಕೆಲಸವನ್ನ ನಡೆಸ್ತಾ ಬಂದಿದ್ದಾರೆ.
ತಾಲೂಕಿನಲ್ಲಿ ಏಕೈಕ ಗುಡಿಗಾರ ಮನೆ ಇದಾಗಿದ್ದು, ತಾಲೂಕಿನ ಎಲ್ಲಾ ಗ್ರಾಮ, ಹಳ್ಳಿ, ನಗರ, ಸಾರ್ವಜನಿಕ ಸಮಿತಿಯ ದೊಡ್ಡ ಗಣಪತಿ ಹಾಗೂ ಅಕ್ಕಪಕ್ಕದ ತಾಲೂಕಿಗೂ ಸಹ ಇವರು ತಯಾರಿಸಿದ ಗಣಪತಿಯ ಬೇಡಿಕೆ ಹೆಚ್ಚಿದೆ. ವಿಶೇಷವೆಂದರೆ ಸದ್ಯದ ಎಲ್ಲಾ ಟ್ರೆಂಡಿಗೆ ಅನುಗುಣವಾಗಿ ಗಣಪತಿಗಳು ಸಿದ್ಧಗೊಳ್ಳುತ್ತಿವೆ. ಒಟ್ನಲ್ಲಿ ಗಣೇಶನನ್ನ ಬರಮಾಡಿಕೊಳ್ಳಲು ಜನರು ತುದಿಗಾಲಲ್ಲಿ ನಿಂತಿದ್ದು, ಕೇವಲ ಒಂದು ದಿನವಷ್ಟೇ ಬಾಕಿ ಉಳಿದಿದೆ. ಇತ್ತ ಭಟ್ಕಳ ಪಟ್ಟಣದಲ್ಲಿ ಕೂಡ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಉದಯ್ ನಾಯ್ಕ್, Nudisiri news, Bhatkal.